ಇಂದು ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಒಂದು ಚುನಾವಣೆ ಸಂದರ್ಭದಲ್ಲಿ ಇವತ್ತು ನಮ್ಮ ಎ ಐ ಟಿ ಯು ಸಿ ತಕಡಿ ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಎ ಐ ಟಿ ಯು ಸಿ ತಕಡಿ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿಯಾದಂಥ ಕಾಮ್ರೇಡ್ ವಿಜಯ ಭಾಸ್ಕರ್ ಅವರು ಹಾಗೂ ನಮ್ಮ ತಕಡಿ ಸಂಘಟನೆಯ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾದ ಕಾಮ್ರೇಡ್ ತಿಪ್ಪಣ್ಣವರು, ಅದೇ ರೀತಿಯಾಗಿ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿಯಾದ ಕಾಮ್ರೇಡ್ ಕನಕರಾಜ್ ಅವರು ಮತ್ತು ಇನ್ನೊಂದು ಕಾರ್ಯದರ್ಶಿ ಅಭ್ಯರ್ಥಿಯಾದ ಕಾಮ್ರೇಡ್ ಸೈಯದ್ ಯಾಸಿನ್ ಅವರು ಸ್ವಾಗತಿಸ್ತೇನೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಸಂಘದ ತಕಡಿ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿಯಾದಂಥ ಕಾಮ್ರೇಡ್ ವಿಜಯ ಭಾಸ್ಕರ್ ಅವರು ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸ್ಬೇಕಂತೇಳಿ ಅವರಲ್ಲಿ ಕೋರ್ತಾ ಇದ್ದೇನೆ.
ನಮಸ್ಕಾರ. ತಕ್ಕಡಿ ಸಂಘದ ಸಂಘಟನೆಯ ಪರವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಅಡ್ರೆಸ್ ಮಾಡುವಂಥ ಸಂದರ್ಭ ಯಾವುದು ಅಂತಂದರೆ, ಇವತ್ತು ಸಿ ಐ ಟಿ ಯು ಸಂಘಟನೆಯಿಂದ ಒಂದು ಬಹಿರಂಗ ಸಭೆಯನ್ನು ಏರ್ಪಾಟು ಮಾಡಿದರು. ಅದರಲ್ಲಿ ಕೆಲವಾರು ಅಭಿಪ್ರಾಯಗಳು ಬಂದಿದೆ. ಚುನಾವಣಾ ಸಂದರ್ಭದಲ್ಲಿ ತಮ್ಮ ತಮ್ಮ ಪರವಾಗಿ ಪ್ರಚಾರ ಮಾಡಿಕೊಳ್ಳೋದು, ಜನಗಳ ಮತಯಾಚನೆ ಮಾಡೋದು ಸ್ವಾಭಾವಿಕ. ಆದರೆ ಹಲವಾರು ವಿಚಾರಗಳು ಇವತ್ತು ಸತ್ಯಕ್ಕೆ ದೂರವಾಗಿ ಎ ಐ ಟಿ ಯು ಸಿ ಸಂಘಟನೆ ಬಗ್ಗೆ ಅಪಪ್ರಚಾರವನ್ನು ಮಾಡಿರೋದಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಪ್ರತಿಕ್ರಿಯೆಯನ್ನು ಕೊಡಬೇಕಾದ್ದು ನಮ್ಮ ಜವಾಬ್ದಾರಿ ಅಂತ ಹೇಳಿ ನಾವು ತಿಳ್ಕೊಂಡಿದ್ದೀವಿ. ಕಾಮ್ರೇಡ್ ಮಹಾಂತೇಶ್ ಅವರು, ಸಿ ಐ ಟಿ ಯು ಸಂಘಟನೆಯ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ, ಮಾತನಾಡ್ತಾ, ಕಾಮ್ರೇಡ್ ಶಫಿ ಅವರು ಎ ಐ ಟಿ ಯು ಸಿಯನ್ನು ಬಿಟ್ಟು ಬರುವಾಗ ಬೇರು ಮಟ್ಟದ ಬೇರು ಸಮೇತ ಕಿತ್ಕೊಂಡು ಬಂದಿದ್ದಾರೆ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಈ ಥರದ ಉದ್ದಟತನದ ಮಾತುಗಳನ್ನು ನಾವು ಖಂಡನೆ ಮಾಡ್ತೀವಿ. ಯಾವುದೋ ಒಬ್ಬ ವ್ಯಕ್ತಿಯ ಮೇಲೆ ಎ ಐ ಟಿ ಯು ಸಿ ನಿಂತಿಲ್ಲ. ನೂರ ಐದು ವರ್ಷದ ಸಂಘಟನೆ. ಇದರಲ್ಲಿ ಧೀಮಂತ ನಾಯಕರು ಇದಕ್ಕೆ ನಾಯಕತ್ವ ಕೊಟ್ಟಿದ್ದಾರೆ. ನಾನು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ವಿಚಾರ ಹೇಳಲಿಕ್ಕೆ ಹೋಗಲ್ಲ. ಇಲ್ಲೇನೆ ಹನುಮಂತ ರೆಡ್ಡಿಯವರು, ಅರವಿಂದ ಮಳೆಬೆನ್ನೂರವರು, ಪೈಯವರು, ಅಮರ್ಗುಂಡಪ್ಪನವರು, ಅಂತಹ ಹಲವಾರು ಮಹನೀಯರು ನಾಯಕತ್ವ ಕೊಟ್ಟಿದ್ದಾರೆ. ಯಾರೋ ಒಬ್ಬ ವ್ಯಕ್ತಿ ಕೆಲವಾರು ಭ್ರಷ್ಟರ ಜೊತೆಯಲ್ಲಿ ಆಚೆ ಹೋದ ಕೂಡಲೇ ಎ ಐ ಟಿ ಯು ಸಿ ಬಡವಾಗೋದಿಲ್ಲ. ಅದರಿಂದ ಅವರು ಈ ರೀತಿಯ ಮಾತುಗಳನ್ನು ಆಡಿರೋದನ್ನು ನಾವು ಖಂಡನೆ ಮಾಡ್ತೀವಿ. ಮತ್ತು ಅದೇ ಸಭೆಯಲ್ಲಿ ಶಫಿಯವರು ತಾವು ಯಾವ ಕಾರಣಕ್ಕಾಗಿ ಎ ಐ ಟಿ ಯು ಸಿನ ಬಿಟ್ಟು ಬಂದಿ ಅನ್ನೋ ವಿಚಾರನ ಬಹಳ ನಾಜೂಕಾಗಿ ಮರೆಮಾಚಿದ್ದಾರೆ. ಈ ಥರದ ಒಂದು ಸಮಯ ಸಾಧಕತನನ ನಾವು ಖಂಡನೆ ಮಾಡ್ತೀವಿ. ಆ ಅವರು ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ಶ ಎಸ್ ಎಂ ಶಫಿ ಅವರು, ಚಂದ್ರು ಮತ್ತು ಶಾಂತಪ್ಪನವ್ರ ಮಧ್ಯೆ ಭಿನ್ನಾಭಿಪ್ರಾಯ ಇತ್ತು. ಆ ಭಿನ್ನಾಭಿಪ್ರಾಯನ ನಾವು ಬಗೆಹರಿಸ್ಕೊಂಡು ನಾವು ಅವರು ಒಂದು ನಾಲ್ಕು ಜನಕ್ಕೆ ಸೀಟ್ ಕೊಟ್ಬಿಟ್ಟಿದ್ರೆ ಎಲ್ಲ ಸರಿ ಹೋಗ್ಬಿಡ್ತಾ ಇತ್ತು. ಆದರೆ ನಾನು ಅಂದರೆ ವಿಜಯಭಾಸ್ಕರು ಭಾಳ ಸರ್ವಾಧಿಕಾರಿ ಥರ ಧೋರಣೆ ಮಾಡಿ ಈ ಥರದೊಂದು ಕಾಂಪ್ರಮೈಸ್ಗೆ ಒಪ್ಪದೆ ಇವತ್ತು ಅವರೆಲ್ಲ ಆಚೆ ಬರಬೇಕಾಯಿತು ಅಂತ ಹೇಳಿದ್ದಾರೆ. ಇದು ಸತ್ಯಕ್ಕೆ ದೂರವಾದಂಥ ಸಂಪೂರ್ಣವಾದ ಮಾತು. ಈ ಥರದ ಒಂದು ಸುಳ್ಳನ್ನು ರಾಜಕೀಯ ಲಾಭಕ್ಕಾಗಿ ಹೇಳಿದ್ದನ್ನು ನಾನು ಖಂಡಿತ ನಿರೀಕ್ಷೆ ಮಾಡಲಿಲ್ಲ. ಅವ್ರ ಬಗ್ಗೆ ಭಾಳ ಗೌರವ ಇತ್ತು. ನಾವೇನು ಹೇಳಿದ್ವಿ, ಶಫಿ ಸಾಹೇಬರ ಸಲಹೆ ಮೇರೆಗೆ ನಾವಿಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ವಿ ರಾಜ್ಯ ಸಮಿತಿ ವತಿಯಿಂದ. ಆದಿಮೂರ್ತಿಯವರು, ಅವರೇನು ಸಣ್ಣ ಪುಟ್ಟವರಲ್ಲ, ಮೂವತ್ತೈದು ವರ್ಷದಿಂದ ಇಲ್ಲಿ ಒಡನಾಟ ಇದ್ದವರು. ಮತ್ತು ಶ್ರೀಶೈಲ್ ರೆಡ್ಡಿಯವರು ಜಿಲ್ಲಾ ಕಾರ್ಯದರ್ಶಿಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಪೀರಾ ಅವರು, ಅವರು ಸಹ ಇದ್ದರು ಇದರಲ್ಲಿ. ಬಸವರಾಜ್ ಅವರು ಬಳ್ಳಾರಿಯಿಂದ ಬಂದಿದ್ರು. ನಾಲ್ಕು ಜನ ಜನಗಳ ಜೊತೆಯಲ್ಲಿ ಒಡನಾಡಿ ಅಭಿಪ್ರಾಯ ತಗೊಂಡಾಗ ಕೆಲವರು ಕಲ್ಯಾಣ ಮಂಟಪದ ಬುಕ್ಕಿಂಗ್ ಒಳಗಡೆಗೆ ಅವ್ಯವಹಾರ ಮಾಡಿದ್ದಾರೆ, ಮನೆ ಅಲಾಟ್ ಮಾಡೋದ್ರಲ್ಲಿ ಅವ್ಯವಹಾರ ಮಾಡಿದ್ದಾರೆ, ಮತ್ತು ಕೆಲವರು ಈಗಾಗಲೇ ಮೆಡಿಕಲ್ ಅನ್ಫಿಟ್ಗೆ ಅಡ್ವಾನ್ಸ್ಗಳು ತೊಗೊಂಡ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳುವಾಗ ಎ ಐ ಟಿ ಯು ಸಿ ಸಂಘಟನೆ ಭ್ರಷ್ಟಾಚಾರದ ವಿಚಾರದಲ್ಲಿ ಝೀರೋ ಟಾಲರೆನ್ಸ್, ನಾವು ಅವರನ್ನು ಸೀಟ್ ಕೊಡೋದಿಲ್ಲ ಅಂಥೇಳಿ ತೀರ್ಮಾನ ಮಾಡಿದ್ವಿ. ದೂರು ಪಾರು ಯಾಕೆ ಕೊಡೋಕ್ಕೆ ಹೋಗಲಿಲ್ಲ ಅಂದರೆ ಯಾರೂ ನಮಗೆ ಸ್ಪೆಸಿಫಿಕ್ಕಾಗಿ ದೂರು ಕೊಡಲಿಲ್ಲ. ನಮ್ಮದೇ ಕಮಿಟಿ ಇವ್ರಿಗೆ ಸೀಟ್ ಕೊಡಬೇಡ್ರಿ ಅಂತ ಹೇಳಿತ್ತು ಜನಾಭಿಪ್ರಾಯದ ಆಧಾರದ ಮೇಲೆ. ಈ ಸಂದರ್ಭದಲ್ಲಿ ಶಫಿ ಅವರು ಭಾಳ ಸ್ಪಷ್ಟವಾಗಿ ಅವರು ನಮ್ಮ ಜೊತೆಯಲ್ಲಿದ್ದಿದ್ರೆ ಅವರೇ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಅವ್ರು ಇರ್ತಾಯಿದ್ರು, ಅದರಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಅವರು ನಾನು ಸಿ ಐ ಟಿ ಯು ಮಾತು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿ ಮೇ ಇಪ್ಪತ್ತಾರನೇ ತಾರೀಕು ಸೋಮವಾರ ಬೆಳಿಗ್ಗೆ ನಮ್ಮ ನಾಗಿರೆಡ್ಡಿಯವರು ಮತ್ತು ಅಲಿಯವರು, ನಮ್ಮ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಕಾಮ್ರೇಡ್ ಚಂದ್ರು ಅವರು ಹೋದಾಗ ಶಫಿ ಅವರು ನಾನು ಸಿ ಐ ಟಿ ಅವ್ರಿಗೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಅದೆಲ್ಲ ಮಾಡಿ ಈ ಭ್ರಷ್ಟರು ಯಾವ ಒತ್ತಾಯಕ್ಕೆ ಮತ್ತು ಇಪ್ಪತ್ನಾಲ್ಕನೇ ತಾರೀಕು ಅಕ್ಟ್ ಮೇ ತಿಂಗಳಲ್ಲಿ ನಡೆದಂಥ ಸಭೆಗೆ ಶಫಿಯವರು ಗೆಸ್ಟ್ ಹೌಸಲ್ಲೇ ಕೂತಿದ್ರೆ ಹೊರತು ಅವರನ್ನು ಮೀರಿ ನಮ್ಮ ಸಭೆಯಲ್ಲಿ ಭಾಗವಹಿಸುವಂಥ ಧೈರ್ಯ ಅವರು ಬರಲಿಲ್ಲ. ನಾವು ಅಂದ್ಕೊಂಡಿದ್ವಿ ಅವರ ಬ್ಲ್ಯಾಕ್ ಮೇಲಲ್ಲಿದ್ದಾರೆ ಅವರು ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಈಗ ಗೊತ್ತಾಗ್ತಾ ಇದೆ ಅದು ಬ್ಲ್ಯಾಕ್ ಮೇಲ್ ಅಲ್ಲ, ಇವರು ಸಹ ಆ ಒಂದು ಗುಂಪಿನ ಭಾಗವಾಗಿ ಕೆಲಸ ಮಾಡಿದ್ದಾರೆ ಅಂತ. ಆದ್ದರಿಂದ ಎ ಐ ಟಿ ಯು ಸಿ ಬಗ್ಗೆ ಯಾರೋ ಇಬ್ಬರು ವ್ಯಕ್ತಿಗಳು ಚಂದ್ರು ಮತ್ತು ಶಾಂತಪ್ಪ ಜಗಳ ಆಡಿಬಿಟ್ರೆ ಅದಕ್ಕೋಸ್ಕರ ಅವ್ರಿಗೆ ಸೀಟ್ ಕೊಡಲ್ಲ ಅನ್ನೋದಾಗಲಿ, ಅಕೌಂಟ್ಸ್ ಕೇಳಿಬಿಟ್ರೆ ನಾವು ಅವ್ರನ್ನ ಸೀಟ್ ಕೊಡಲ್ಲ ಅನ್ನೋದಾಗಲಿ, ಇದೆಲ್ಲ ಸುಳ್ಳು ಮಾತುಗಳು. ನಾನು ಅಕೌಂಟ್ಸ್ ಬಗ್ಗೆ ಭಾಳ ವಿವರವಾದಂಥ ಅಭಿಪ್ರಾಯನ, ವಿವರವಾದಂಥ ವಿವರಣೆಯನ್ನು ನಿನ್ನೆ ನಡೆದಂಥ ಸಭೆಯಲ್ಲಿ ಕೊಟ್ಟಿದ್ದೀನಿ. ಕಾಮ್ರೇಡ್ ಮಹಾಂತೇಶ್ ಅವರು ಹೇಳ್ತಾರೆ ಅದನ್ನು ಏನು ಅಕೌಂಟ್ಸನ್ನು ಕೊಡಬೇಕಾದ್ದು ಟ್ರೆಜರರ್ ಜವಾಬ್ದಾರಿ ಅಂತ. ನಾನು ಮಹಾಂತೇಶ್ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಮಾನ್ಯ ಮಹಾಂತೇಶ್ ಅವರೇ, ಇದು ಚುನಾವಣಾ ಪ್ರಚಾರ ಸಭೆ. ನನ್ನ ಮೇಲೆ ಎ ಐ ಟಿ ಯು ಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೇಲೆ ಆರೋಪ ಬಂದಾಗ ನಾನು ಅದರ ಸಿಗ್ನೆಟ್ರಿಯಾಗಿ ಒಬ್ಬ ಚೆಕ್ನ ಅಕೌಂಟ್ ಆಪ್ರೇಟ್ ಮಾಡಲಿಕ್ಕೆ ನಾನೊಬ್ಬ ಆತ್ರೇಯ signatory plus A I T U C ಮೇಲೆ ಆರೋಪ ಬಂದಿರೋದು ನಾನು ಜವಾಬು ಕೊಟ್ಟಿದ್ದೀನಿ. ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲೋ ಅಥವಾ ಜನರಲ್ ಬಾಡಿಯಲ್ಲೋ ಅಕೌಂಟ್ಸನ್ನು ಮಂಡಿಸುವಾಗ ಟ್ರೆಷರರೇ ಮಾಡ್ತಾರೆ, ಅದು ಬೇರೆ ವಿಷಯ. ಇದನ್ನು ಈ ರೀತಿ ಕ್ಷುಲ್ಲಕವಾಗಿ ಮಾಡಿರೋದು ಸರಿಯಲ್ಲ. ಈ ಅಕೌಂಟ್ಸ್ ವಿಚಾರ ಪ್ರತಿಯೊಂದು ವಿಚಾರದಲ್ಲೂ ನಾನು ನಿನ್ನೆ ವಿವರವಾದಂಥ ರಿಪ್ಲೈಯನ್ನು ನನ್ನ ಭಾಷಣದ ಸಂದರ್ಭದಲ್ಲಿ ಕೊಟ್ಟಿದ್ದೀನಿ. ಆದರೆ ಶಫಿ ಅವರಾಗಲಿ ಮಹಾಂತೇಶ್ ಅವರಾಗಲಿ ಎ ಐ ಟಿ ಯು ಸಿ ಬಗ್ಗೆ ಭಾಳ ಲಘುವಾಗಿ ಮಾತನಾಡಿ ಜನರನ್ನು ದಿಕ್ತಪ್ಪಿಸುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಅವರ ಸತ್ಯಕ್ಕೆ ದೂರವಾದಂಥ ಜನರನ್ನು ದಿಕ್ತಪ್ಪಿಸುವಂಥ ಹೇಳಿಕೆಗಳನ್ನು ನಾವು ಖಂಡಿಸಿ ಸತ್ಯಾಂಶನ ಜನಗಳ ಮುಂದೆ ಇಡೋದಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿ. ನಾನು ಎ ಐ ಟಿ ಯು ಸಿಯ ಕಾರ್ಯಕರ್ತರಲ್ಲಿ, ಹಟ್ಟಿ ಚಿನ್ನದ ಗಣಿಯ ಕಾರ್ಮಿಕ ಬಾಂಧವರಲ್ಲಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತೀನಿ. ಈ ರೀತಿಯಾದ ತಪ್ಪು ಸುದ್ದಿ ಶಫಿಯವರು ತಾನು ಎ ಐ ಟಿ ಯು ಇದ್ದರೆ ಮಾತ್ರನೇ ಎ ಐ ಟಿ ಯು ಸಿ ಗೆಲ್ಲೋದು, ತನ್ನಿಂದನೇ ಎ ಐ ಟಿ ಯು ಸಿಲಿ ಅಧಿಕಾರಕ್ಕೆ ಬರೋದು, ಈ ರೀತಿಯಾದ ಭ್ರಮೆ ಇಟ್ಕೊಂಡಿದ್ದಾರೆ. ಮತ್ತು ಅವರ ಬೆಂಬಲಿಗರು ಶಫಿಯವರ ಹೆಸರು ಹೇಳಿಬಿಟ್ರೆ ಎಲ್ಲವೂ ಆಗ್ಬಿಡುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅದರಿಂದ ಯಾವುದೇ ಜಾತಿ ಗುಂಪುಗಳಾಗಲಿ ಅಥವಾ ಧರ್ಮದ ಆಧಾರಿತ ವೋಟರ್ ಅಪೀಲು ಕಾರ್ಮಿಕರನ್ನ ಒಗ್ಗೂಡಿಸೋದಿಲ್ಲ. ಇಂಥ ಅಪಾಯಕಾರಿ ಆಟ ಮಾಡಿ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರನ್ನು ಒಡೆಯುವಂಥ ಕೆಲಸನ ಎ ಐ ಟಿ ಯು ಸಿ ಖಂಡನೆ ಮಾಡುತ್ತೆ. ಮತ್ತು ಮತಬಾಂಧವರಲ್ಲಿ ನಾವು ವಿನಂತಿ ಮಾಡ್ತೀವಿ, ದೊಡ್ಡ ಪ್ರಮಾಣದಲ್ಲಿ ಎ ಐ ಟಿ ಯು ಸಿನ ಆರಿಸ್ತನ್ನಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಶೀಘ್ರವಾಗಿ ನಾವು ವೇತನ ಒಪ್ಪಂದ ಮಾಡ್ತೀವಿ. ಅದೇ ರೀತಿಯಾಗಿ ಮೆಡಿಕಲ್ ಅನ್ಫಿಟ್ಟನ್ನು ವಿಳಂಬ ಮಾಡದೆ ಜಾರಿ ಮಾಡ್ತೀವಿ. ಮತ್ತು ಏನು ಟ್ರೈನಿ ಪದ್ಧತಿಯ ಮೂಲಕ ರಿಕ್ರೂಟ್ಮೆಂಟ್ ಮಾಡಿ ನಾವು ಇಲ್ಲಿ ಇರ್ತಕ್ಕಂಥ ಮ್ಯಾನ್ ಪವರ್ ಸಮಸ್ಯೆ ಬಗೆಹರಿಸ್ತೀವಿ. ಜೊತೆಯಲ್ಲಿ ಏನು ಮೆಡಿಕಲ್ ವಿಚಾರದಲ್ಲಿ ಹಿಂದಿನ ಯೂನಿಯನ್ಗಳು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಈ ಬಾರಿಯ ಒಪ್ಪಂದದಲ್ಲಿ ಸರಿಪಡಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಶರಣಬಸವ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ ಅಂತ ನಾನು ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಬಂಧುಗಳಲ್ಲಿ ನಮಸ್ಕಾರ ವಿನಂತಿ ಮಾಡಿಕೊಳ್ತಾ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ನಮಸ್ಕಾರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.